ಅಧಿಕಾರ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಮುಂದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದ್ರೂ ಎಲ್ಲರೂ ಸಮವಾಗಿ ಬಾಳ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಮತ್ತೆ ಕೇಂದ್ರದಲ್ಲಿ ತರಬೇಕು.
ಏನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೇಲೆ ಅಕ್ರಮವಾಗಿ ನ್ಯಾಷನಲ್ ಹೆರಾಲ್ಡ್ ಕೇಸನ್ನು ದಾಖಲೆ ಮಾಡಿ ಇಡಿಯನ್ನ ಅವರ ಕೈಗೊಂಬೆಯಾಗಿ ಅವರ ಅಳತೆಯಂತೆ ಮಾಡಿರ್ತಕ್ಕಂಥದ್ದನ್ನ ಇವತ್ತು ನ್ಯಾಯಾಲಯ ನ್ಯಾಯಕ್ಕೆ ಜಯ ಸಿಕ್ಕಿದೆ. ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಮೇಲೆ ಹಾಕಿರ್ತಕ್ಕಂಥ ಕೇಸನ್ನ ನ್ಯಾಯಾಲಯ ಇವತ್ತು ವಜಾ ವಜಾ ಮಾಡುವ ಮುಖಾಂತರ ಈ ದೇಶದಲ್ಲಿ ಇನ್ನೂ ಸತ್ಯ ನ್ಯಾಯ ಉಳಿದಿದೆ ಅನ್ನೋದನ್ನ ಇವತ್ತು ನ್ಯಾಯಾಲಯ ಸಾಬೀತುಪಡಿಸಿರ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿದೆ.
ಆ ನಿಟ್ಟಿನಲ್ಲಿ ನೀವು ನಾವೆಲ್ಲ ಸೇರಿ ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದೂ ಬರ್ತಾ ಇಲ್ಲ, ಹೊಸದಾದ ಯಾವುದೇ ಯೋಜನೆ ಈ ರಾಜ್ಯಕ್ಕೆ ಕೊಟ್ಟಿಲ್ಲ. ಆದ್ರೂ ಈ ಬಿಜೆಪಿ ಸಂಸದರು ಅಲ್ಲಿ ಹೋಗಿ ಬಾಯಿ ತೆರೆಯೋದಿಲ್ಲ, ಬೆಂಗಳೂರಿಗೆ ಬಂದು ಮಾತಾಡ್ತಾರೆ. ಒಂದು ತಿಂಗಳು ತಡ ಆಯ್ತು ಗೃಹಲಕ್ಷ್ಮಿ ಅಂದ್ರೆ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ತಾರೆ. ಅದೇ ಇವತ್ತು ನರೇಗಾ ಯೋಜನೆ ಬರ್ತಕ್ಕಂಥ ದುಡ್ಡು ಇಷ್ಟು ವರ್ಷ ಇಷ್ಟು ತಿಂಗಳಾಗಿದೆ ನಮ್ ರಾಜ್ಯಕ್ಕೆ ಕೊಡಿ ಅಂತ ಇವ್ರು ಯಾರು ಯಾವ ಟೈಮಲ್ಲೂ ಮಾತಾಡಿರೋ ನಿದರ್ಶನ ತಮ್ಮ ಮುಂದೆ ಇಲ್ಲ. ಹಂಗ ಅವ್ರಿಗೊಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಈ ರಾಜ್ಯದ ಹಿತ ಕಾಪಾಡಬೇಕಾದ್ರೆ, ಈ ರಾಜ್ಯದ ಜನತೆ ನಿಮ್ಗೆ ಕೊಟ್ಟಂತ ಅಧಿಕಾರವನ್ನ ಸದುಪಯೋಗ ಮಾಡಬೇಕಾದ್ರೆ ಕೇಂದ್ರದಿಂದ ಬರ್ತಕ್ಕಂಥ ಅನುದಾನವನ್ನು ಈ ರಾಜ್ಯಕ್ಕೆ ತರೋ ಕೆಲಸ ಮಾಡಿ. ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂತ ಮಾಡಿರ್ತಕ್ಕಂಥ ಹೆಸರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಕ್ ಬಿಡಬಾರ್ದು. ಬಿಟ್ರೆ ಅವ್ರೇನಾದ್ರೂ ಅದು ಬದಲಾವಣೆ ಮಾಡಿದ್ರೆ ಇಡೀ ದೇಶ ಬಿಜೆಪಿ ವಿರುದ್ಧ ದಂಗೇಳುವಂತ ಕೆಲಸ ಮಾಡಬೇಕು ಅಂತ.
ಯು ಪಿ ಎ ಸರ್ಕಾರದಲ್ಲಿ ಹಳ್ಳಿಗಳಲ್ಲಿರ್ತಕ್ಕಂಥವ್ರು ಯಾರು ವಲಸೆ ಹೋಗ್ಬಾರ್ದು, ಅವ್ರ ಜೀವನವನ್ನು ಅವರೇ ರೂಪಿಸ್ಕೋಬೇಕು ಅಂತೇಳಿ ನೂರು ದಿನಗಳ ವರ್ಷಕ್ಕೆ ನೂರು ದಿನಗಳ ಉದ್ಯೋಗ ಖಾತೆಯನ್ನ ಯೋಜನೆಯನ್ನ ತಂದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಕೂಲಿ ಕಾರ್ಮಿಕರವರು ಅವರವರ ಗ್ರಾಮಗಳಲ್ಲಿ ಅವರವರ ಅಲ್ಲಿ ಅಲ್ಲಿ ಅವರವರ ಜಮೀನಲ್ಲಿ ಅವರು ನರೇಗಾ ಕೆಲಸಗಳನ್ನು ಮಾಡಿಕೊಂಡು ಇವತ್ತು ಇರ್ತಕ್ಕಂಥ ತಾವು ನೋಡಿದ್ದೀರಿ. ಬಿಜೆಪಿ ಅವರು ಇಪ್ಪತ್ತು ವರ್ಷಗಳ ನಂತರ ಅದರ ಹೆಸರನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಇವತ್ತು ಹೊರಟಿರ್ತಕ್ಕಂಥದ್ದು ದುರದೃಷ್ಟಕರ. ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನ ಕೇಂದ್ರ ಸರ್ಕಾರದ ಜೊತೆ ಚರ್ಚೆ ಮಾಡಿ ನರೇಂದ್ರ ಮೋದಿ ಅವರ ಜೊತೆ ಜಗಳ ಮಾಡಾದ್ರೂ ತಂದು ಈ ರಾಜ್ಯಕ್ಕೆ ಕೊಟ್ರೆ ನಾವು ಇಷ್ಟು ಲಕ್ಷ ಕೋಟಿ ಇವತ್ತು ಕೇಂದ್ರ ಸರ್ಕಾರ ಹಣ ತಂದಿದ್ದೀವಿ ಅಂತ ಹೇಳಿದ್ರೆ ನಾವು ಅವ್ರಿಗೆ ಶಬಾಷ್ಗಿರಿ ಹೇಳ್ಬೋದು. ಅದನ್ನು ಬಿಟ್ಟು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧ ತಾವು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.